ಕಾರ್ಯಕ್ರಮ ಬಿಗಿನ್ ಮಾಡ್ದಾಗಲೇ ಶ್ವೇತಾ ಅವರು ಒಂದು ಹಾಡು ಹೇಳಿದ್ರಲ್ಲ, that is the most democratic song I feel. ಯಾಕಂದ್ರೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದವು ನಮ್ಮೊಳಗೆ ಏನಿದೆಯಲ್ಲ. ನಾವು ಭಾರತೀಯರು ಶತಶತಮಾನಗಳಿಂದ ಈ ದೇಶದಲ್ಲಿ ವಾಸ ಮಾಡ್ತಾ ಇದೀವಿ, ಊರ್ಲಿದ್ದೀವಿ, ಅಕ್ಕಪಕ್ಕದಲ್ಲಿದ್ದೀವಿ, ಒಬ್ಬರು ಪರಿಚಯ ಇರಲ್ಲ. ಆದ್ರೆ ನಮ್ಗೆ ಎಲ್ಲೋ ಇರುವಂತ ದೇವ್ರ ಪರಿಚಯ ಇರ್ತಾನೆ, ದೇವರು ನಮ್ಮೊಳಗಡೆ ಅಂತ ವಿವೇಕಾನಂದರು ಹೇಳ್ತಾರೆ. ನಿಮ್ಮ ಪ್ರತಿ ಆತ್ಮದಲ್ಲೂ ಪರಮಾತ್ಮ ಇದ್ದಾರೆ ಅಂತ ಹೇಳ್ತಾರೆ ರಾಮಕೃಷ್ಣ ಪರಮಹಂಸ ಹೇಳ್ತಾರೆ. ಯಾರೇನು ಹೇಳ್ತಾರೆ ಅಂತ ಅನ್ಕೊಂಡ್ರು ನಾವು ಹೋಗೋದು ಮತ್ತು ನಮ್ಮ ಶಾಂತಿ ನೆಮ್ಮದಿಯನ್ನು ಅರಸಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ. ಪಕ್ಕದಲ್ಲಿರೋರು ಮಾತಾಡ್ಸಲ್ಲ, ಅವ್ರ ಕಷ್ಟ ಏನಾಯ್ತು ಅಂತ ಕೇಳಲ್ಲ. ಅವ್ರ ಜೊತೆಗೆ ಜಾತಿ ಭೇದ ಮಾಡ್ತೀವಿ, ವರ್ಗ ಭೇದ ಮಾಡ್ತೀವಿ, ಧರ್ಮ ತಾರತಮ್ಯ ಮಾಡ್ತೀವಿ, ಲಿಂಗ ತಾರತಮ್ಯ ಮಾಡ್ತೀವಿ. ಈ ತರ ಬದುಕ್ತಾ ಎಷ್ಟೊಂದು ಅನ್ಡೆಮಾಕ್ರೆಟಿಕ್ ಆಗಿದ್ದೀವಿ ಅಂದ್ರೆ, ಬಾಬಾ ಸಾಹೇಬ್ರು ಇದನ್ನೇ ಹೇಳೋದು, India shows democratic dress up, democratic dress up, but inside there is a undemocratic setup ಅಂತ. ಅಂದ್ರೆ ಒಳಗಡೆ ಅನ್ಡೆಮೊಕ್ರೆಟಿಕ್ ಆಗಿರುವಂಥ ಸೆಟಪ್ನೇ ಅಥವಾ ಮನಸ್ಥಿತಿನ ಇಟ್ಕೊಂಡು ನಾವು ಡೆಮೊಕ್ರೆಟಿಕ್ ಆಗಿದ್ದೀವಿ ಅಂತ ಬೇರೆಯವ್ರ ಹತ್ರ ತೋರಿಸ್ಕೊತಾ ಇದ್ದೀವಿ. ಇಂತಹ ಧೋರಣೆಗಳಿಂದಾಗಿ ಭಾರತವು ಸಾವಿರಾರು ವರ್ಷಗಳ ಕಾಲ ಗುಲಾಮಗಿರಿಗೆ ಒಳಪಟ್ಟಿದೆ. ಭಾರತದಲ್ಲಿ ಇಷ್ಟೊಂದು ಜನಸಂಖ್ಯೆ ಇದ್ದಾಗ್ಯೂ ಯಾಕೆ ನಮ್ಮ ದೇಶ ಪರಕೀಯರ ದಾಳಿಗೆ ತುತ್ತಾಯ್ತು ಅಂತಂದ್ರೆ, ನಮ್ಮೊಳಗಡೆ ನಾನು ನೀನು ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಲ್ಲ. ನಾವೆಲ್ಲರೂ ಬೇರೆ ಬೇರೆ ಅನ್ಕೊಂಡಿದ್ದೀವಿ. ಹಂಗಾಗಿ ಇಲ್ಲಿ ಒಬ್ರು ವಿದ್ಯೆ ಕಲಿಬೇಕು, ಇನ್ನೊಬ್ರು ಯುದ್ಧ ಮಾಡಬೇಕು, ಇನ್ನೊಬ್ರು ವ್ಯಾಪಾರ ಮಾಡಬೇಕು, ಇನ್ನೊಬ್ರು ಕೆಲಸ ಕಾರ್ಯಗಳು ಮಾಡಬೇಕು ಅಂತ ವಿಭಜನೆ ಮಾಡಿದೀವಲ್ಲ. ಯುದ್ಧ ಮಾಡಕ್ಕೆ ಯಾರಾದ್ರು ದಂಡೆತ್ತಿ ಬಂದಾಗ ಇಷ್ಟು ಜನರ ಗುಂಪಲ್ಲಿ ಆ ಯುದ್ಧಕ್ಕೆ ಯಾರು ಹೋಗ್ಬೇಕು? ಇಲ್ಲಿ ಯಾರು ಯುದ್ಧ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅವ್ರು ಮಾತ್ರ ಹೋಗಿ ಮಾಡ್ಬೇಕು. ಮಿಕ್ಕಿದವರೆಲ್ಲ ಸುಮ್ನೆ ನೋಡ್ತಾ ಕೂತಿರ್ಬೇಕು. ನಮ್ಗೆ ಶಕ್ತಿ ಇದ್ರು ನೋಡ್ತಾ ಕೂತಿರ್ಬೇಕು. ಯಾಕೆಂದ್ರೆ we are not given the opportunity. So ಇಂತಹ ಸ್ಥಿತಿಯಲ್ಲಿ ಭಾರತ ದೇಶವನ್ನ ಸಾವಿರಾರು ವರ್ಷಗಳ ಕಾಲ ಪರಕೀಯರು ರೂಲ್ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಅವ್ರ ಸಂವಿಧಾನವನ್ನು ಬರೆದು ಅರ್ಪಿಸಿ ಹೇಳೋ ಮಾತಿದು. ಹಾಗಾಗಿ ಇನ್ನೂ ಎಷ್ಟು ದಿನದ ತನಕ ನೀವು ನಿಮ್ಮ ಜಾತಿ ಮತ ಧರ್ಮಗಳಿಗೆ ಅಂಟ್ಕೊಂಡು ಕೂತಿರ್ತೀರಾ? ಎಲ್ಲಿ ತನಕ ನಿಮ್ಮ ಜಾತಿ ಮತ ಧರ್ಮಗಳಿಗೆ ನೀವು ಪ್ರಾಶಸ್ತ್ಯವನ್ನು ಕೊಡ್ತೀರೋ ಅಲ್ಲಿ ತನಕವೂ ಈ ದೇಶ ಹೀಗೆ ಮುಂದುವರಿಯುತ್ತೆ. ಮೇಡಮ್ ಅವ್ರು ಮಾತಾಡ್ತಾ ಹೇಳಿದ್ರಲ್ಲ, ಒಂದು ಸೋಷಿಯಲ್ ಡೆಮೋಕ್ರಸಿ, ಒಂದು ಪೊಲಿಟಿಕಲ್ ಡೆಮೋಕ್ರಸಿ ಅಂತಿದೆ. ಸೊ ಪೊಲಿಟಿಕಲ್ ಡೆಮೋಕ್ರಸಿ ಎಲ್ಲರೂ ಸಮಾನತೆ ಕೊಟ್ಟಾಗಿದೆ, ನಿಮ್ಗೆ ಸಿಕ್ಕಿದೆ, ಎಲ್ಲರೂ ಓಟ್ ಹಾಕ್ತೀರಾ, ಎಲ್ಲರೂ ಓಟ್ ಹಾಕಿದ್ರೆ ಪೊಲಿಟಿಕಲ್ ಡೆಮೋಕ್ರಸಿ ಎಲ್ಲರೂ ಸಮಾನತೆ ಸಿಕ್ಕಿದೆ ಅಂತ ಅರ್ಥ, political equality. Whereas in social status and economic status ನಾವು ಇನ್ನೂ ಒಬ್ಬ ಶ್ರೀಮಂತ ಒಬ್ಬ ಬಡವ, ಒಬ್ಬ ಮೇಲು ಒಬ್ಬ ಕೀಳು ಅನ್ನುವಂಥ ಧೋರಣೆಗಳು ಇಟ್ಕೊಂಡು ನಾವು ಎಲ್ಲಿ ತನಕ ಪೊಲಿಟಿಕಲ್ ಡೆಮೋಕ್ರಸಿ ಕೇಳಕ್ ಸಾಧ್ಯ? ಹಂಗಾಗಿ ಸೋಷಿಯಲ್ ಡೆಮೋಕ್ರಸಿ ಏನಿದೆ, ಮಹಿಳೆಯ ಮತ್ತು ಪುರುಷರ ನಡುವೆ ಅಂತರ ಕಡಿಮೆ ಆಗಬೇಕು ಅಥವಾ ಸಮಾನತೆ ಬರಬೇಕು. ಎಲ್ಲ ಜಾತಿ ಮತಗಳ ನಡುವೆ ನಾವೆಲ್ಲರೂ ಭಾರತೀಯರು ಅನ್ನುವಂಥ ಮನೋಭಾವನೆ ಬರಬೇಕು. ಮತ್ತು ಎಲ್ಲರೂ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಒಂದೇ ಮನೆಯೊಳಗಡೆ ವಾಸ ಮಾಡುವಾಗ ಗಂಡು ಮಕ್ಕಳಿಗೆ ಕೆಲವು ಪ್ರಿವಿಲೇಜಸ್ಗಳನ್ನ ಕೊಟ್ಬಿಟ್ಟು ಹೆಣ್ಮಕ್ಳಿನ ಕೆಲವು ರಿಸ್ಟ್ರಿಕ್ಷನ್ಸ್ ಹಾಕ್ತೀವಿ ನಾವು.
ಎಂತಹ ರಿಸ್ಟ್ರಿಕ್ಷನ್ಸ್ ಹಾಕೋದಾದ್ರೆ ಎಲ್ಲರಿಗೂ ಸಮಾನವಾಗಿ ಹಾಕಿ, ಪ್ರಿವಿಲೇಜಸ್ಗಳು ಕೊಡೋದಾದ್ರೆ ಪ್ರಿವಿಲೇಜಸ್ ಎಲ್ಲರೂ ಕೊಡಿ. ಇದನ್ನ ನಾವು ಸೋಷಿಯಲ್ ಡೆಮಾಕ್ರಸಿ ಅಂತ ಕರಿತೀವಿ ಒಂದು ಮನೆಯೊಳಗಡೆ. ಸೊ ಒಂದು ಮನೆಯೊಳಗಡೆ ತನ್ನ ಮಕ್ಕಳಲ್ಲೇ ತಾರತಮ್ಯ ಮಾಡುವಂತ ತಂದೆ ಆಚೆ ನಿಂತ್ಕೊಂಡು ಡೆಮಾಕ್ರಸಿ ಬಗ್ಗೆ ಮಾತಾಡ್ತಾನೆ, ಸಮಾನತೆ ಬಗ್ಗೆ ಮಾತಾಡ್ತಾನೆ. ಮತ್ತು ನಾವು ನಮ್ಮೊಳಗಡೆ ಅನೇಕ ಜಾತಿ ಭೇದ ತಾರತಮ್ಯಗಳನ್ನ ತುಂಬಿಕೊಂಡಿರೋರು, ಏ ರಾಜಕಾರಣಿಗಳು ಸರಿಯಿಲ್ಲ ಕಣ್ರಿ ಅಂತ ಮಾತಾಡ್ತೀವಿ, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅಂತ ಮಾತಾಡ್ತೀವಿ. But what about myself? ನಾನ್ ಸರಿಯಾಗಿದ್ದೀನಾ? ಸೊ ನಾನ್ ಸರಿಯಾಗಿದ್ದಿದ್ರೆ ನಾನು ಸರಿಯಾಗಿರುವಂತ ನಾಯಕನನ್ನೇ ಸೃಷ್ಟಿ ಮಾಡಿರ್ತಿದ್ದೆ. ನಾನೇ ಸರಿ ಇಲ್ದಿರೋದ್ರಿಂದ, ನಾನೇ ಭ್ರಷ್ಟನಾಗಿರೋದ್ರಿಂದ ನಾನು ಭ್ರಷ್ಟರಾದಂಥ ಅಧಿಕಾರವನ್ನೇ ಕೊಟ್ಟಿದ್ದೀನಿ ಅಥವಾ ಭ್ರಷ್ಟರಾದಂಥ ಜನಪ್ರತಿನಿಧಿಗಳನ್ನೇ ಸೃಷ್ಟಿ ಸೃಷ್ಟಿ ಮಾಡಿದ್ದೀನಿ. ಸೊ ಹಾಗಾಗಿ whom to blame, you have to blame yourself ಅಂತಾರೆ ಅಂಬೇಡ್ಕರ್ ಅವರು. ಸೊ ನಮ್ಮೆಲ್ಲರ ಇಂತಹ ತಪ್ಪುಗಳಿಂದಾಗಿ ಭಾರತ ದೇಶವನ್ನ ಅನೇಕ ವರ್ಷಗಳ ಕಾಲ ಪರಕೀಯರು ರೂಲ್ ಮಾಡಿದ್ದಾರೆ. ಈಗ ಅವರಿಂದ ಕಿತ್ಕೊಂಡು ಎಲ್ಲ ಪ್ರಾಣತ್ಯಾಗ ಮಾಡಿದ್ದಾರೆ ಅನೇಕ ಜನ. ಇಂತಹ ಪ್ರಾಣತ್ಯಾಗ ಮತ್ತು ಏನು ದೊಡ್ಡ ಹೋರಾಟಗಳಿಂದಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಇನ್ಮೇಲಾದ್ರೂ ಈ ಸ್ವಾತಂತ್ರ್ಯವನ್ನು ಉಳಿಸ್ಬೇಕ್ರೆ ನೀವು ಉಳಿಸ್ಕೊಳ್ಳೇಬೇಕು ಅಂತಾದ್ರೆ ನಿಮಗೆ ನೀವು ಒಂದು ಶಪಥ ಮಾಡಬೇಕು. ಏನ್ ಶಪಥ ಅಂದ್ರೆ, ನನಗೆ ನನ್ನ ಜಾತಿ ಮತ ಧರ್ಮಕ್ಕಿಂತ ಈ ದೇಶವೇ ಶ್ರೇಷ್ಠ ಅನ್ಬೇಕು ಅಂತ. ಎಂಥ ಅದ್ಭುತವಾದ ಪೇಟ್ರಿಯಾಟಿಸಮ್ ಇದೆ ನೋಡ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಲ್ಲಿ. ನಾವೆಲ್ಲರೂ ಬಹುತೇಕರು ಏನ್ ಅನ್ಕೊಂಡಿರ್ತೀವಿ ಅಂದ್ರೆ, ಅಂಬೇಡ್ಕರ್ ಅಂದ್ರೆ ಒಂದು ಜಾತಿಯ ನಾಯಕ, ಅಂಬೇಡ್ಕರ್ ಅಂದ್ರೆ ಅದೇನೋ ಆ ದಲಿತರಿಗೆಲ್ಲ ರಿಸರ್ವೇಶನ್ ಕೊಟ್ರಂತೆ ಅಂತ ಮಾತಾಡ್ತೀವಿ. ಆದ್ರೆ ನಿಜಕ್ಕೂ ನೀವು ಅಂಬೇಡ್ಕರ್ ಅವ್ರನ್ನ ಸೀರಿಯಸ್ ಆಗಿ ಓದಲೇಬೇಕು ಅಂತಂದ್ರೆ ಓದಿ. ಈ ಮೇಡಮ್ ಅವ್ರು ಮಾತಾಡೋದಲ್ಲ ಹಂಗೆ ಮಹಿಳೆಯರ ಎಲ್ಲ ಸ್ಥಾನಮಾನಗಳನ್ನ ಇವತ್ತು ಏನೆಲ್ಲ ಎಂಜಾಯ್ ಮಾಡ್ತಾ ಇದ್ರು ಮಹಿಳೆಯರು, ಆ ಎಲ್ಲ ಎಂಜಾಯ್ಮೆಂಟ್ಗಳನ್ನ ಅಂಬೇಡ್ಕರ್ ಅವರು ಕೊಟ್ಟಂತ ಕಾನೂನಿನ ಮೂಲಕ ಎಂಜಾಯ್ ಮಾಡ್ತಿದ್ರು. ನೀವು ನಿಮಗಿರ್ಲಿಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಥವಾ ಸಂವಿಧಾನ ಪೂರ್ವದಲ್ಲಿ ಮಹಿಳೆಯರು ಕೇವಲ ಅಡಿಗೆ ಮನೆಗೆ ಸೀಮಿತರಾಗಿದ್ದಂಥ ವ್ಯವಸ್ಥೆ ಇತ್ತು. ಮತ್ತು ಮಹಿಳೆಯರು ಗಂಡಿನ ಅಧೀನದಲ್ಲಿ ಇರ್ಬೇಕು ಅಂತ ಹೇಳಿದ್ರಲ್ಲ, ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ, ಸ್ತ್ರೀಯು ಸ್ವಾತಂತ್ರ್ಯಕ್ಕೆ ಅರ್ಹಳೇ ಅಲ್ಲ ಅನ್ನುವಂತ ಒಂದು ವ್ಯವಸ್ಥೆಯಲ್ಲಿ ಸಾವಿರಾರು ವರ್ಷಗಳ ಕಾಲ ಎಲ್ಲ ಸ್ತ್ರೀಯರು, ಅದರಲ್ಲಿ ಏನು ಜಾತಿ ತಾರತಮ್ಯ ಏನಿಲ್ಲ, ಸ್ತ್ರೀಯರು ಅಂದ್ರೆ ಸ್ತ್ರೀಯರೇ, ಹೀಗೆ ಬದುಕೊಂಡು ಬಂದಂತ ಈ ರಾಷ್ಟ್ರವನ್ನ ಬದಲಾಯಿಸಿ ಸ್ತ್ರೀಯರಿಗೂ ಕೂಡ ಸಮಾನತವಾದ ಹಕ್ಕುಗಳು, ಸ್ತ್ರೀಯರಿಗೂ ಕೂಡ ಆಸ್ತಿಯಲ್ಲಿ ಪಾಲು, ಸ್ತ್ರೀಯರಿಗೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಸಮಾನವಾಗಿ ಅವಕಾಶವನ್ನು ಗಿಟ್ಟಿಸಿಕೊಳ್ಳುವಂತ ಮತ್ತು ಸ್ತ್ರೀಯರಿಗೂ ಕೂಡ ಎಲ್ಲ ತರದ ವೇತನಗಳಲ್ಲಿ ಸಮಾನತೆಯನ್ನು ಕೊಡುವಂತ ಏನೇನು ಕಾನೂನು ಇದೆಯೋ ಅದೆಲ್ಲಾ ಕಾನೂನುಗಳು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತ ಅದ್ಭುತವಾದಂಥ ಕೊಡುಗೆ. ಅವರ ಕಾಲ ಕಾರಣದಿಂದಾಗಿಯೇ ಭಾರತದಲ್ಲಿ ಸ್ತ್ರೀ ವಿಮೋಚನೆ ಆಗಿದೆ. ಏನಾದರೂ ಭಾರತದಲ್ಲಿ ಸ್ತ್ರೀ ಹೋರಾಟಗಳು ನಡೀತವೆ ಅಂದ್ರೆ ಆ ಹೋರಾಟದ ಒಂದು ಇನ್ಸ್ಪಿರೇಷನ್ ಯಾರಾಗಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಆಗ್ಬೇಕು. ಆದ್ರೆ ಯಾವ ಸ್ತ್ರೀ ಹೋರಾಟಗಳು ಕೂಡ ಅಂಬೇಡ್ಕರ್ ಅವ್ರನ್ನ ತನ್ನ ಇನ್ಸ್ಪಿರೇಷನ್ ತಗೊಂಡಿಲ್ಲ, ಅದಕ್ಕೆ ಅದು ವಿಫಲ ಆಗಿದೆ. ಸ್ತ್ರೀ ಹೋರಾಟಗಳು ಯಾಕೆ ಸಕ್ಸಸ್ ಆಗಿಲ್ಲ ಅಂತಂದ್ರೆ ಅವರಿಗೆ ಅಂಬೇಡ್ಕರ್ ಅವರ ವಿಚಾರಧಾರೆಯ ಒಂದು ತಾಕತ್ತು ಸಿಕ್ಕಿಲ್ಲ. ಸಿಕ್ಕಿದ್ರೆ ಇನ್ನೂ ರಿಗರಸ್ ಆಗಿ ಈ ದೇಶದಲ್ಲಿ ಸ್ತ್ರೀ ಹೋರಾಟಗಳು ನಡೀತಿತ್ತು, ಸ್ತ್ರೀ ಸಮಾನತೆ ಬರ್ತಿತ್ತು. ಹಾಗಾಗಿ ನಿಮಗೆ ಒಂದು ಹೆಚ್ಚಿನ ಮಾತಾಡಿದ್ರೆ ಏನಾಗುತ್ತೆ ಅಂದ್ರೆ ನಿಮಗೂ ಸಮಯ ಆಗುತ್ತೆ. ಸೊ ನೀವು ಬರೆಯುವಾಗ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಬರೀರಿ. ಪ್ರಬಂಧ ರಚನೆ ಮಾಡುವಾಗ ಈ ಪ್ರಬಂಧದ ತಿರುಳು ಏನು, ವಿಷಯದ ತಿರುಳು, ಇದನ್ನ ನಾನು ಹೇಗೆ ಬರೀಬೇಕು, ಹೇಗೆ ಪ್ರೆಸೆಂಟ್ ಮಾಡಬೇಕು, ಪ್ರೆಸೆಂಟ್ ಮಾಡುವಾಗ ನನ್ನ ಅಭಿಪ್ರಾಯಗಳನ್ನ ನಾನು ಎಲ್ಲಿ ದಾಖಲಿಸಬೇಕು, ನನ್ನ ಅಭಿಪ್ರಾಯಗಳು ದಾಖಲಿಸುವಾಗ ಕೇವಲ ನನ್ನ ಅಭಿಪ್ರಾಯನ ನಾನು ಸಮರ್ಥಿಸ್ಬೇಕಾ ಅಥವಾ ಅದಕ್ಕೆ ಒಂದು ನ್ಯಾಯಬದ್ಧವಾದಂಥ ಅಥವಾ ಒಂದು ವೈಚಾರಿಕ ಬದ್ಧವಾದಂಥ ಅಥವಾ ವೈಜ್ಞಾನಿಕವಾದಂಥ ಸಮರ್ಥನೆಯನ್ನು ಕೊಡಬೇಕಾ ನಾನು ಅನ್ನೋದನ್ನ ನೀವು ಯೋಚನೆ ಮಾಡಿದ್ರೆ ನಮ್ಮ ಬರಹ ಮತ್ತು ನಮ್ಮ ಬದುಕು ಎರಡೂ ಒಂದೇ ತರ ಇರುತ್ತೆ. ಬರಹದಲ್ಲಿ ಏನೋ ಒಂದು ಬರೆದ್ಬಿಟ್ಟು ಪ್ರೈಸ್ಗೋಸ್ಕರ ಬರೆದ್ಬಿಟ್ಟು ನಮ್ಮ ಬದುಕಿನಲ್ಲಿ ಬೇರೆ ತರ ಅಳವಡಿಸ್ಕೊಬಾರ್ದು ನಾವು. ನಮ್ಮ ಬರಹ ಹೇಗಿದೆಯೋ ನಮ್ಮ ಬದುಕು ಆಗಿರ್ಬೇಕು, ಅಥವಾ ನಮ್ಮ ಬದುಕು ಹೇಗಿದೆಯೋ ನಮ್ಮ ಬರಹವೂ ಆಗಿರ್ಬೇಕು. ಸೊ ಇವತ್ತಿನ ಈ ಪ್ರಾಕ್ಟೀಸ್ ನಿಮ್ಗೆಲ್ರಿಗೂ ತುಂಬಾ ದೊಡ್ಡ ಸ್ಟ್ರೆಂತ್ನ ತಂದ್ಕೊಳ್ಳಿ. ಬರೆಯುವಂಥ ಓದುವಂಥ ಹುಮ್ಮಸ್ಸನ್ನ ಹೀಗೆ ಉಳಿಸ್ಕೊಳ್ಳಿ. ನಿಜವಾಗ್ಲೂ ಒಂದು ಮನುಷ್ಯತ್ವ ಅಥವಾ ಒಂದು ಮಾನವೀಯ ಮಿಡಿತಗಳು ಯಾರಲ್ಲೂ ಇದ್ರೆ ಅದು ಯಾರು ಸಾಹಿತ್ಯವನ್ನು ಓದ್ತಾರೋ, ಯಾರು ನಾಟಕಗಳನ್ನ ನೋಡ್ತಾರೋ, ಯಾರು ಪುಸ್ತಕಗಳನ್ನ ಓದ್ತಾರೋ, ಯಾರು ಕವಿತೆ ಕವನಗಳಿಗೆ ಕಿವಿ ಕೊಡ್ತಾರೋ, ಅಥವಾ ಯಾರು ಬರಹಗಳಲ್ಲಿ ಓದಿನಲ್ಲಿ ಆಸಕ್ತಿ ತೋರಿಸ್ತಾರೋ ಅವರು ಮಾತ್ರವೇ ಇವತ್ತೊಂದು ಮಾನವೀಯ ಹೃದಯ ಉಳ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ನಿಜವಾಗ್ಲೂ ಈ ದೇಶದಲ್ಲಿ ಕ್ರೈಮ್ ರೇಟ್ ತುಂಬಾ ಜಾಸ್ತಿ ಆಗುತ್ತೆ. ಇವತ್ತು ಆ ಕ್ರೈಮ್ ರೇಟು ಅಥವಾ ರೇಪ್ ಏನಿದೆ ಆ ಥರದ್ದು, ಭ್ರಷ್ಟಾಚಾರ ಇವೆಲ್ಲ ಯಾಕೆ ತುಂಬ ತುಳುಕ್ತಾ ಇದೆ ಅಂತಂದ್ರೆ ಹಣ ಮಾತ್ರವೇ ಮುಖ್ಯ ಅನ್ನುವಂಥ ಒಂದು ಧೋರಣೆಗಳನ್ನ ಸೃಷ್ಟಿ ಮಾಡ್ಬಿಟ್ಟಿದ್ವಿ ನಾವು. ಮತ್ತು ಕೊಳ್ಳುಬಾಕ ಪರಿಸ್ಥಿತಿಯನ್ನ ಅಥವಾ ಒಂದು ಸಂಸ್ಕೃತಿಯನ್ನ ಸೃಷ್ಟಿ ಮಾಡ್ಬಿಟ್ಟಿದ್ವಿ. ಎಲ್ಲೋದ್ರೂ ಸುಮ್ಮನೆ ನಮ್ಗೆ ಅಗತ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ, ಸುಮ್ಮನೆ ಕೊಂಡ್ಕೋಬೇಕು ಕೊಂಡ್ಕೋಬೇಕು ಅಂತ. ಯಾರಿಂದ ಕೊಂಡ್ಕೋತಾ ಇದೀವಿ, ಇದ್ರ ಹಿಂದೆ ಯಾರಿದ್ದಾರೆ, ಇದ್ರ ಹಿಂದೆ ಎಷ್ಟು ಮಕ್ಕಳು ಪ್ರಾಣ ಹೋಗುತ್ತೆ ಅಂತ ಗೊತ್ತಿಲ್ಲದೆ ಸುಮ್ಮನೆ ಪಟಾಕಿ ಹೊಡ್ಕೊಂಡು ನಾವು ಸಂಭ್ರಮಿಸ್ತೀವಲ್ಲ. ಹಂಗೆ ದೀಪಾವಳಿ ಹಬ್ಬದಲ್ಲಿ ಹಬ್ಬದ ಆಚರಣೆಯಲ್ಲಿ ನಾವು ಪಟಾಕಿ ಹೊಡೆಯುವ ಒಂದು ಕಾರ್ಯ ಮಾಡ್ತೀವಿ, ಎಷ್ಟೋ ದುಡ್ಡು ಸುಟ್ಟಂಗಾಗುತ್ತೆ, ಪರಿಸರಕ್ಕೆ ಹಾನಿ ಆಗುತ್ತೆ, ಆದ್ರೂ ನಮ್ಗೆ ಗೊತ್ತಿಲ್ಲ ನಮ್ಮ ಸಂಪ್ರದಾಯ ಮಾಡ್ಲೇಬೇಕು ಅಂತ ಮಾಡ್ತೀವಲ್ಲ. ಹಂಗೆ ಪ್ರತಿಯೊಂದು ಹಬ್ಬದಲ್ಲೂ ನಾವು ಬೇಕಾದಷ್ಟು ಅನ್ಯಾಯಗಳು ಮಾಡ್ತೀವಿ. ಈ ಪಟಾಕಿಯಲ್ಲಿ ಎಷ್ಟು ಜನರ ಜೀವ ಸುಟ್ಟೋಗ್ತಾ ಇದೆ, ಅಲ್ಲಿ ಎಷ್ಟು ಮಕ್ಕಳು ಸತ್ತೋಗ್ತಾ ಇದ್ದಾರೆ. ಅಲ್ಲಿ ಬರೀ ಮಕ್ಕಳೇ ಶಿವಕಾಶಿಯಲ್ಲಿ ಪಟಾಕಿ ತಯಾರು ಮಾಡೋರು. ನಾವು ಒಂದೊಂದು ಪಟಾಕಿ ಹಚ್ಚುವಾಗ್ಲೂ ಒಂದು ಮಗುವಿನ ಬದುಕಿಗೆ ಬೆಂಕಿ ಹಚ್ತಾ ಇದೀನಿ ಅಂತ ತಿಳ್ಕೊಬೇಕು, ಮತ್ತು ನನ್ನ ಆರ್ಥಿಕ ಸ್ಥಿತಿಯನ್ನು ಸುಡ್ತಾ ಇದೀನಿ ಅಂತ ಅನ್ಕೋಬೇಕು. ಸೊ ಇದು ನಮ್ಮ ವೈಜ್ಞಾನಿಕ ಮನೋಧೋರಣೆ. ಅಂದ್ರೆ ನಾನು ಯಾಕೆ ಇದನ್ನು ತಂದೆ ಅಂದ್ರೆ, ಈ ತರ ವೈಜ್ಞಾನಿಕ ಮನೋಧೋರಣೆಗಳನ್ನ ನಾವು ಬರೆಯೋದಲ್ದೇನೆ ಓದೋದಲ್ದೇನೆ ಪ್ರಚಾರ ಪಡಿಸಿ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಮಕ್ಕಳಿಗೆ ಅಂತಹ ಆದರ್ಶಗಳನ್ನ ಕಲಿಸ್ಬೇಕು. ಸಣ್ಣ ಸಣ್ಣ ಆದರ್ಶಗಳದು. ದೀಪಾವಳಿಯಲ್ಲಿ ದೀಪ ಹಚ್ಚಿಸಿ, ಸಿಹಿ ಊಟ ಮಾಡಿಸಿ, ಎಲ್ಲ ಮಾಡಿ. ಅದ್ರ ಪಟಾಕಿ ಯಾಕೆ ಯಾವುದೋ ನಮ್ಮ ಕಾಲಿಂದ ಹಚ್ಕೊಂಡು ನಾವು ಹಚ್ತೀವಿ ಅಂದ್ರೆ ಯಾವುದೋ ಹಾಕದ ಆಲದ ಮರಕ್ಕೆ ನಾವು ನೇಣು ಹಾಕೋದಿದೆಯಲ್ಲ, ಅದು ನಮಗೆ ನಾವು ಮಾಡ್ಕೊಳ್ಳುವಂಥ ದ್ರೋಹ. ಹಾಗಾಗಿ ಅಂಬೇಡ್ಕರ್ ಅಂತಂದ್ರೆ ಈ ಎಲ್ಲವನ್ನ ಕ್ರೋಢೀಕರಿಸಿದಂತ ಒಂದು ದೊಡ್ಡ ವ್ಯಕ್ತಿತ್ವ, ಇಡೀ ಭಾರತರ ಭಾರತದ ಜನರ ವಿಮೋಚನೆ ಮಾಡಿದಂತ ಬಹುದೊಡ್ಡ ವ್ಯಕ್ತಿತ್ವ. ಅದಕ್ಕೋಸ್ಕರ ಅವ್ರನ್ನ ಅವ್ರ ಜನ್ಮದಿನಾಚರಣೆಯನ್ನ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಹಾಕ್ತಾರೆ. ಈ the symbol of knowledge ಅಂತ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮುಂದೆ ಇಡ್ತಾರೆ. ಆದ್ರೆ ಭಾರತರು ಭಾರತದಲ್ಲಿ ಏನ್ ಮಾಡ್ತಾರೆ, ಈ ಸಿಂಬಲ್ ಆಫ್ ದಲಿತ್ಸ್. ಎಲ್ಲಿರ್ತಾರೆ ಅಂಬೇಡ್ಕರ್? ದಲಿತ್ ಕೆರೆಗಳಲ್ಲಿ ಮಾತ್ರ ಇರ್ತಾರೆ. ಎಲ್ಲ ಅಂಬೇಡ್ಕರ್ ಜಯಂತಿ ಆಗುತ್ತೆ, ದಲಿತರು ಇರ್ತ ಜಾಗದಲ್ಲಿ ಮಾತ್ರ ಆಗುತ್ತೆ. ಯಾಕೆ ಬೇರೆಯವ್ರಿಗೆ ಯಾರು ಅಧಿಕಾರ ಕೊಟ್ಟರು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದಲಿತರು ಕೊಟ್ರಾ? ಕೃಷಿಯಲ್ಲಿ ಮಾಡಿದಂತ ಮಾರ್ಪಾಡುಗಳು ಕೇವಲ ದಲಿತರು ಮಾತ್ರ ಇತ್ತಾ? ನೀರಾವರಿಯಲ್ಲಿ ಮಾಡಿದಂತ ಮಾರ್ಪಾಡುಗಳು ಕೇವಲ ದಲಿತರು ಮಾತ್ರ ಇತ್ತಾ? ಕಾರ್ಮಿಕ ಸಚಿವಾಲಯದಲ್ಲಿ ಎಲ್ಲಾ ಕಾರ್ಮಿಕರಿಗೆ ಏನೇನು ಎಂಜಾಯ್ ಮಾಡ್ತಿದ್ರು ಅದನ್ನೆಲ್ಲ ಕೊಟ್ರಲ್ಲ, ಅದೆಲ್ಲ ದಲಿತರು ಮಾತ್ರ ಇತ್ತಾ? ಮಹಿಳೆಯರು ಅಂದ್ರೆ ಕೇವಲ ದಲಿತ ಮಹಿಳೆಯರು ಮಾತ್ರ ಹೇಳಿದ್ರು ಅಂಬೇಡ್ಕರ್ ಅವರು? ಇಲ್ವಲ್ಲ. ಇದು ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದಾಗಿ ನಮ್ಮ ತಲೆಗೆ ಏನ್ ತುಂಬಿದ್ದಾರೆ? ಅಂಬೇಡ್ಕರ್ ಅಂದ್ರೆ ದಲಿತ ನಾಯಕ, ಅಂಬೇಡ್ಕರ್ ಅಂದ್ರೆ ರಿಸರ್ವೇಶನ್ ಕೊಟ್ಟವರು. ರಿಸರ್ವೇಶನ್ ಎಲ್ಲರಿಗೂ ಇದೆ, ಈ ದೇಶದ ಪ್ರತಿ ಜಾತಿಗೂ ರಿಸರ್ವೇಶನ್ ಇದೆ, ಬರೆದಿಟ್ಕೊಳ್ಳಿ. ಬ್ರಾಹ್ಮಣರಿಗೂ ಇದೆ, ಅಲ್ಲಿಂದ ಕೊನೆಯ ತನಕ ಇರ್ತಕ್ಕಂಥ ಅಸ್ಪೃಶ್ಯರಿಗೂ ಇದೆ. ಅಂದ್ರೆ reservation is a an affirmative policy, it's a political policy ಅಷ್ಟೇ. ಅದ್ರ ಮೇಲೆ ನಾವು ನಮ್ಮ ಜಲಸ್ಗಳನ್ನಾಗ್ಲಿ ಅಥವಾ ಧರ್ಮದ ಆಲೋಚನೆಗಳನ್ನಾಗಲಿ ತುಂಬಬಾರ್ದು. ಅದು it is a political settlement ಅಷ್ಟೇ ಅದು. ಸೊ ಹಾಗಾಗಿ ನಾವು ತುಂಬಾ ವಿಚಾರಗಳನ್ನ ಓದುವ ಮುಖಾಂತರ ಮಾತ್ರವೇ ಅರ್ಥ ಮಾಡ್ಕೋಬೇಕು. ಇದು ಭಾಷಣದ ಕಾರ್ಯಕ್ರಮ ಏನಾದರೂ ಆಗಿದ್ರೆ ನಿಮ್ಗೆ ಇನ್ನೂ ಹೆಚ್ಚೊತ್ತು ನಿಮಗೆ ಎ ಬಿ ಸಿ ಡಿ ಇಂದ ಜೆಡ್ ತನಕ ಹೇಳ್ಕೊಡ್ತಿದ್ದೆ ನಾನು. ಯಾವುದೇ ಸ್ಥಳದಲ್ಲಿರಿ ನೀವು ಅಂದ್ರೆ ಒಂದು ಹುಟ್ಟಿನಿಂದ ಕೊನೆ ತನಕ ಹೇಳ್ಬೋದಾಗಿತ್ತು. ಬಟ್ ನಮಗೆ ಈ ಸೀಮಿತ ಅವಕಾಶ ಮತ್ತು ಸೀಮಿತ ಸಮಯ ನಿಮಗೂ ಇರೋದ್ರಿಂದ ಇಷ್ಟನ್ನು ಮಾತ್ರ ಜಲ ತಗೊಳ್ಳಿ. ಇದನ್ನೆಲ್ಲವನ್ನ ಎಲ್ಲೆಲ್ಲಿ ನಿಮ್ಮ ಬರಹದಲ್ಲಿ ಇನ್ಕಾರ್ಪೊರೇಟ್ ಮಾಡಕ್ ಸಾಧ್ಯವೋ ಅಲ್ಲೆಲ್ಲ ಇನ್ಕಾರ್ಪೊರೇಟ್ ಮಾಡಿ. ಇದನ್ನ ಎಲ್ಲಿ ಸಾಧ್ಯಂತವಾಗಿ ಪ್ರೈಸ್ಗೋಸ್ಕರ ಮಾಡ್ಬಿಡಿ. ಹೇಳಿದ್ರಲ್ಲ, ಬರೀರಿ, ಬರೆದವ್ರು ಎಲ್ರಿಗೂ ಸರ್ಟಿಫಿಕೇಟ್ ಸಿಗುತ್ತೆ. It's an inspiration ಅಂತ ತಿಳ್ಕೊಂಡು ನಿಮ್ಗೆಲ್ರಿಗೂ ಶುಭಾಶಯಗಳನ್ನ ಕೋರ್ತಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ವರ್ಷಗಳು ನಡೀಲಿ, ಕಾತ್ಯಾಯನವ್ರಿಗೆ ಇನ್ನೂ ಅಷ್ಟು ಶಕ್ತಿ ಬರಲಿ, ಇದು ಇನ್ನೂ ಎಲಾಬ್ರೇಟ್ ಆಗ್ತಾ ಹೋಗ್ಲಿ, ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಲಿ ಅಂತ ಹಾರೈಸಿ ನನ್ನ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಜೈ ಭೀಮ್.